ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕಳೆದ ಸಾಕಷ್ಟು ಸಮಯಗಳಿಂದ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಿಯಲ್ ಲೈಫ್ ಅಲ್ಲಿ ಕೂಡ ಚಾಲೆಂಜ್ ಗಳನ್ನ ಎದುರಿಸಿ ಈಗ ಕೊಂಚ ಮಟ್ಟಕ್ಕೆ ತಟಸ್ಥರಾಗಿದ್ದಾರೆ. ಇನ್ನು ಜೈಲಿಂದ ಹೊರಗೆ ಬಂದವರೇ ಪ್ರಕಾಶ್ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಬರ್ತಾ ಇರುವಂತಹ ಡೆವಿಲ್ ಸಿನಿಮಾದ ಮುಂದಿನ ಸ್ಕೆಡ್ಯೂಲ್ ಶೂಟಿಂಗ್ ನಲ್ಲಿ ಪಾಲ್ಗೊಂಡಿದ್ದಾರೆ. ಸಿನಿಮಾದ ಬಹುತೇಕ ಭಾಗದ ಚಿತ್ರೀಕರಣ ಪೂರ್ತಿಯಾಗಿದೆ. ದರ್ಶನ್ ಅವರು ಜೈಲಿಗೆ ಹೋಗಿದ್ದ ಕಾರಣದಿಂದಾಗಿ ಸ್ಥಗಿತಗೊಂಡಿದ್ದ ಡೆವಿಲ್ ಸಿನಿಮಾದ ಚಿತ್ರೀಕರಣ ಫಿಲಂ ಟೀಮ್ಗೆ ಸಾಕಷ್ಟು ನಷ್ಟವನ್ನ ತಂದಿತ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ದರ್ಶನ್ ಅವರು ಹೊರಗ್ ಬರ್ತಾ ಇದ್ದಂತೆ ಆ ಎಲ್ಲಾ ಬಾಕಿ ಸ್ಕೆಡ್ಯೂಲ್ ಅನ್ನ ತಯಾರು ಮಾಡ್ಕೊಂಡು ಫಿಲಂ ಟೀಮ್ ಶೂಟ್ ಮಾಡ್ಕೊಂಡಿದೆ. ಇನ್ನು ಸಿನಿಮಾ ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಶ್ರೀಮಂತವಾಗಿ ಮೂಡ್ ಬರ್ತಾ ಇದೆ. ಇದಕ್ಕೆ ಉದಾಹರಣೆ ಅನ್ನುವಂತಹ ರೀತಿಯಲ್ಲಿ ರಾಜಸ್ಥಾನದ ರಾಫೆಲ್ಸ್ ಅನ್ನುವಂತಹ ಹೋಟೆಲ್ ನಲ್ಲಿ ಹನ್ನೊಂದು ದಿನಗಳ ಕಾಲ ಕಂಟಿನ್ಯೂಸ್ ಶೂಟ್ ಅನ್ನ ಮಾಡಿದೆ ಡೆವಿಲ್ ಟೀಮ್. ಆ ಫೈವ್ ಸ್ಟಾರ್ ಹೋಟೆಲ್ ನ ವಿಶೇಷ ಏನಪ್ಪಾ ಅಂದ್ರೆ ಅದು ನಮ್ಮ ದೇಶದಲ್ಲೇ one of the costliest hotel. ಅಲ್ಲಿ ಒಂದು ದಿನಕ್ಕೆ ಒಂದು ರೂಮಿನ ರೆಂಟ್ ಅರವತ್ತು ಸಾವಿರ ರೂಪಾಯಿ ಅಂತೆ. ಕರಣ್ ಜೋಹರ್ ಅವರ ಪ್ರೊಡಕ್ಷನ್ ನ ಸಿನಿಮಾ ಬಿಟ್ರೆ ನೆಕ್ಸ್ಟ್ ಅಲ್ಲಿ ಶೂಟ್ ಆಗ್ತಾ ಇರುವಂತಹ ಇಂಡಿಯನ್ ಸಿನಿಮಾ ಅಂದ್ರೆ ಅದು ಡೆವಿಲ್. ಕನ್ನಡದ ಮಟ್ಟಿಗೆ ಇದು ಮೊದಲ ಸಿನಿಮಾ ಅಲ್ಲಿ ಶೂಟ್ ಆಗ್ತಾ ಇರೋದು. ಅಷ್ಟರ ಮಟ್ಟಿಗೆ ದುಬಾರಿಯಾಗಿ ಸಿನಿಮಾ ಶೂಟಿಂಗ್ ಆಗ್ತಾ ಇದೆ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ಕಮ್ ಬ್ಯಾಕ್ ಆಗಿ ಪ್ರಕಾಶ್ ವೀರ್ ಯಾವ ರೀತಿಯಲ್ಲಿ ಭರ್ಜರಿ ತಯಾರಿ ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಮುಂದೆ ಕಾಣ್ತಾ ಇದೆ. ಪ್ರತಿಯೊಂದು ಬಾರಿ ಈ ರೀತಿ ಸಿಚುವೇಶನ್ಗಳು ಬಂದಾಗ ದರ್ಶನ್ ಅವರ ಕಂಬ್ಯಾಕ್ ಹೇಗಿರುತ್ತೆ ಅನ್ನೋದನ್ನ ಕನ್ನಡ ಸಿನಿಮಾದ ಪ್ರೇಕ್ಷಕರು ಈಗಾಗಲೇ ಸಾಕಷ್ಟು ಬಾರಿ ವಿಟ್ನೆಸ್ ಮಾಡಿದ್ದಾರೆ. ಡೆವಿಲ್ ಕೂಡ ಅದೇ ಸಾಲಿನಲ್ಲಿ ಕಾಣಿಸ್ಕೊಳ್ಳುವಂತಹ ಸಿನಿಮಾ ಆಗ್ಬೋದು. ಖಂಡಿತವಾಗ್ಲೂ ನಿರೀಕ್ಷೆಗಿಂತ ಹೆಚ್ಚಿನ ಯಶಸ್ಸನ್ನೇ ಸಿನಿಮಾ ಪಡ್ಕೊಳ್ಳಿ ಅನ್ನೋದು ಅವರ ಅಭಿಮಾನಿಗಳ ನಿರೀಕ್ಷೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಕಾಟೇರ ಸಿನಿಮಾದ ನಂತರ ಅವರ ಯಾವುದೇ ಸಿನಿಮಾ ಥಿಯೇಟ್ರಿಕಲ್ ರಿಲೀಸ್ ಕಂಡಿಲ್ಲ. ಹೀಗಾಗಿ ಫಿಲಂ ಟೀಮ್ ಡೆವಿಲ್ ಸಿನಿಮಾವನ್ನ ಈ ದಸರಾಗೆ ರಿಲೀಸ್ ಮಾಡೋದಕ್ಕೆ ಸಂಪೂರ್ಣ ತಯಾರಿ ಮಾಡ್ಕೋತಾ ಇದೆ ಅನ್ನೋದು ನಮ್ಗೆ ಸಿಕ್ಕಿರುವಂತಹ ಸುದ್ದಿ. ಎಲ್ಲಕ್ಕಿಂತ ಪ್ರಮುಖವಾಗಿ ಪ್ರಕಾಶ್ ವೀರ್ ಬಹುತೇಕ ಕ್ಲಾಸ್ ಆಡಿಯನ್ಸ್ಗೆ ಮೆಚ್ಚುಗೆ ಆಗುವಂತಹ ಕಂಟೆಂಟ್ ಗಳನ್ನ ನೀಡ್ತಾರೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೀರೋ ಅಂದ್ರೆ ಆ ಸಿನಿಮಾ ಪಕ್ಕಾ ಮಾಸ್ ಕಮರ್ಷಿಯಲ್ ಹಾಗೂ ಆಕ್ಷನ್ ಸಿನಿಮಾ ಆಗಿರುತ್ತೆ. ಆದ್ರೆ ಇವರಿಬ್ಬರ ಕಾಂಬಿನೇಷನ್ ತಾರಕ್ ಸಿನಿಮಾದ ನಂತರ ಮತ್ತೆ ಒಂದಾಗಿರೋದು ಒಂದು ವಿಭಿನ್ನ ಸಿನಿಮಾ ಕಂಟೆಂಟ್ ಎಕ್ಸ್ಪೀರಿಯನ್ಸ್ ನೀಡೋದಕ್ಕೆ. ಅಂಡ್ ಇದರ ಹಿಂದಿನ ಉದ್ದೇಶ ಒಂದೇ ಅಂತೆ, ಕಂಟೆಂಟ್ ಅಂತ ಸಿನಿಮಾ ತಂಡ ಹೇಳ್ಕೊಂಡಿದೆ. ಸಿನಿಮಾ ವೆಂಜೆನ್ಸ್, ಲವ್ ಹಾಗೂ ಪವರ್ ಅನ್ನುವಂತಹ ಟಾಪಿಕ್ ಮೇಲೆ ಮೂಡ್ ಬಂದಿರುವಂತಹ ಸ್ಟೋರಿಯನ್ನ ಹೊಂದಿದೆ. ಹೀಗಾಗಿ ಈ ಬಾರಿ ದರ್ಶನ್ ಅವರು ಟಿಪಿಕಲ್ ದರ್ಶನ್ ಸಿನಿಮಾಗಳನ್ನ ಹೊರತುಪಡಿಸಿ ಹೊಸದಾಗಿ ಫ್ರೆಶ್ ಕ್ಯಾರೆಕ್ಟರ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಅವ್ರನ್ನ ಈ ಬಾರಿ ಕೇವಲ ಹೊಸ ಅವತಾರದಲ್ಲಿ ಮಾತ್ರ ಅಲ್ಲ, ರೆಗ್ಯುಲರ್ ಮಾಸ್ ಸಿನಿಮಾ ಅಲ್ಲದೆ ಒಂದು ಹೊಸ ಕಥೆಯಲ್ಲಿ ಅವರನ್ನ ಒಂದು ಪಾತ್ರವಾಗಿ ನೀವ್ ಈ ಬಾರಿ ಕಾಣ್ಬೋದು ಅನ್ನುವಂತಹ ಇನ್ಫಾರ್ಮೇಶನ್ ಕೂಡ ಸಿಕ್ಕಿದೆ. ಪ್ರಕಾಶ್ ಹಾಗೂ ದರ್ಶನ್ ಇಬ್ರಿಗೂ ಕೂಡ ಇದು ಕಂಬ್ಯಾಕ್ ಸಿನಿಮಾ ಆಗುತ್ತೆ. ಮೇಕಿಂಗ್, ವಿಜುವಲ್ಸ್ ಎಲ್ಲವೂ ಬಿಟ್ಟಂತಹ ತುಣುಕಲ್ಲಿ ಡೀಸೆಂಟ್ ಆಗಿತ್ತು. ಅಂಡ್ ಅದು ಸಿನಿಮಾದ ಮೇಕಿಂಗ್ ಕ್ವಾಲಿಟಿಯ ಒಂದ್ ಪರ್ಸೆಂಟ್ ಅಂತ ಸಿನಿಮಾ ತಂಡ ಹೇಳ್ಕೊಂಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಅವರ ಕಮ್ ಬ್ಯಾಕ್ ರೆಕಾರ್ಡ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೆ. ಎಲ್ಲ ಅನ್ಕೊಂಡಂತೆ ಆದ್ರೆ ಸಿನಿಮಾ ಭರ್ಜರಿಯಾಗಿ ಮೂಡ್ ಬಂದು ದಸರಾ ಹಬ್ಬದ ಸೀಸನ್ಗೆ ರಿಲೀಸ್ ಆದ್ರೆ ಖಂಡಿತವಾಗ್ಲೂ ಬಾಕ್ಸ್ ಆಫೀಸ್ ನಲ್ಲಿ ನೂರ್ ಕೋಟಿ ಗಳಿಸಬಹುದಾದಂತಹ ಸ್ಪೇಸ್ ಅಂತೂ ಅಲ್ಲಿ ಖಂಡಿತ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಬರಡಾಗಿರುವಂತಹ ಸಿಂಗಲ್ ಸ್ಕ್ರೀನ್ ಮಾಲೀಕರ ಜೇಬಂತೂ ತುಂಬೋದು ಗ್ಯಾರಂಟಿ. ಮತ್ತಷ್ಟು ಕನ್ನಡ ಸಿನಿಮಾಗಳಿಗೆ ಡೆವಿಲ್ ಸಿನಿಮಾದ ರಿಸಲ್ಟ್ ಪ್ರೇರೇಪಣೆ ಆಗ್ಲಿ.
ಒಬ್ಬ ಸ್ಟಾರ್ ಹೀರೋ ಹಾಗೂ ಅವರ ಸಿನಿಮಾದ ಎಫೆಕ್ಟ್ ಯಾವ ರೀತಿಲಿ ಬೇರೆ ಅಂಶಗಳಿಗೂ ಕೂಡ ಕನೆಕ್ಟ್ ಆಗಿರುತ್ತೆ ನೋಡಿ. ಡೆವಿಲ್ ಹಾಗೂ ದರ್ಶನ್ ಅವರ ಕಮ್ ಬ್ಯಾಕ್ ಒಂದು ರೀತಿಲಿ ಈ ವರ್ಷದಲ್ಲಿ ಕನ್ನಡದ ಕಮ್ ಬ್ಯಾಕ್ ಅಂತ ಅಂದ್ರೂ ಕೂಡ ತಪ್ಪಾಗಲ್ಲ. ಈ ಸಿನಿಮಾದ ಬಗ್ಗೆ ನಿಮ್ಗಿರುವಂತಹ ನಿರೀಕ್ಷೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.